ಮಂತ್ರವಾದಿ ಮಂತ್ರವಾದಿಯವರು ಆತ್ಮಗಳನ್ನ ಬಂಧನೆ ಬಂಧನೆ ಮಾಡ್ಕೊಂಡು ಕಟ್ಟಿರೋದು ಅಂತ ಹೇಳ್ತಾರೆ ಅಂತ.
ಅವು ದೆವ್ವಗಳು ಹನ್ನೆರಡು ಗಂಟೆ ಹನ್ನೆರಡು ಗಂಟೆ ಒಳಗಡೆ ಒಳಗಡೆ ದೇವಸ್ಥಾನ ದೇವಸ್ಥಾನ ಮಾಡಿ ಕಟ್ಟಿರೋದು.
ನೀವು ಅದು ಮನುಷ್ಯ ಕಟ್ಟಿರೋದಂತೂ ಅಲ್ಲ. ಹಿಂದೆ ಆ ಕಲಾ ಕಲಾಕೃತಿಗಳಾಗಲಿ ಮತ್ತು ಆ ಶಿಲೆ.
ಕಲ್ಯಾಣಿ ಮತ್ತೆ ದೇವಸ್ಥಾನ ದೇವಸ್ಥಾನ ಐನೂರು ವರ್ಷ ಹಳೇದು ವರ್ಷ ಹಳೇದು.
ಹಾಯ್ ಹಲೋ ನಮಸ್ಕಾರ ನಮಸ್ಕಾರ ಎಲ್ರಿಗೂ. ಎಲ್ಲರೂ ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ ಅನ್ಕೊಂಡಿದ್ದೀನಿ ಸೊ ಇವಾಗ ನಮ್ಮ ಹಿಂದೆ ಕಾಣಿಸ್ತಾ ಇರೋ ದೇವಸ್ಥಾನ ಯಾವುದಂದ್ರೆ ಸುಂದರೇಶ್ವರ ದೇವಸ್ಥಾನ. ಈ ಸುಂದರೇಶ್ವರ ದೇವಸ್ಥಾನ ಇನ್ನೂರು ವರ್ಷದಿಂದ ಇರೋಂಥ ಒಂದು ದೇವಸ್ಥಾನ ಇದು. ಸೊ ಇವಾಗ ಇದ್ರದ್ದು ಏನಂದರೆ ಒಂದು ಇತಿಹಾಸ. ಸೊ ಒಬ್ಬ ಮಂತ್ರವಾದಿ ದಯಾಲ್ ಬಚ್ಚಣ್ಣ ಅಂತ ಒಬ್ಬರು ಮಂತ್ರವಾದಿ ಇದ್ದರು. ಸೊ ಇಲ್ಲಿ ಅವರು ಆತ್ಮಗಳನ್ನ ಬಂಧಿಸಿ ಅವ್ರ ಕೈಯಲ್ಲಿ ಕಟ್ಸಿರೋ ಅಂಥ ಒಂದು ದೇವಸ್ಥಾನ ಇದು. ಅಂದರೆ ನಾವು ಇಲ್ಲಿ ಹಿಂದೆಗಡೆ ನೋಡ್ಬೋದು. ಸೊ ಅವ್ರು ಕಟ್ಟಿರೋ ಅಂಥ ಒಂದು ಕಲ್ಲಿನ ಒಂದು ಕೆತ್ತನೆ ಏನಿದೆಯಲ್ಲ, ಅದು ನಮ್ಮ ಒಂದು ದೇವಸ್ಥಾನಗಳಲ್ಲೆಲ್ಲ ನಾವು ನೋಡಿರಲ್ಲ, ಪುರಾತನ ದೇವಸ್ಥಾನಗಳಲ್ಲಿ. ತುಂಬ ರೋಮಾಂಚನ ಆಯಿತು ಈ ಒಂದು ದೇವಸ್ಥಾನಕ್ಕೆ ಬಂದಾಗ ಫಸ್ಟ್ ಟೈಮು. ಅಂದರೆ ಆತ್ಮಗಳು ಕಟ್ಟಿರೋ ಅಂಥ ಒಂದು ದೇವಸ್ಥಾನ ಅಂದರೆ ಯಾರಿಗೆ ತಾನೇ ಒಂದು ಸ್ವಲ್ಪ ಭಯ ಆಗುತ್ತೆ. ಸೊ ಹಾಗೆ ಭಯ ಅಂದರೆ ಇಲ್ಲಿ ದೇವಸ್ಥಾನ ಸ್ವಲ್ಪ ಸ್ಟಾರ್ಟಿಂಗ್ ಬಂದಾಗ ಭಯ ಆಗುತ್ತೆ. ಸೊ ಒಳಗಡೆ ದೇವ್ರು ನೋಡಿದಾಗ ಸಖತ್ ಖುಷಿ ಆಗುತ್ತೆ. ಸೊ ನಿಮ್ಗೆ ನಾನು ತೋರಿಸ್ತೀನಿ. ಸೊ ಮೊದಲನೇದಾಗಿ ಈ ಒಂದು ದೇವಸ್ಥಾನದ ಬಗ್ಗೆ ಏನು ಹೇಳಬೇಕು ಅಂದರೆ, ಈ ದೇವಸ್ಥಾನದ ಬಗ್ಗೆ ಏನು ನೋಡ್ತೀವಂದರೆ, ಸೊ ಈ ಒಂದು ಕಾಣ್ತಾ ಇದೆಯಲ್ಲ ಗರುಡಗಂಬ, ಈ ಒಂದು ಗರುಡಗಂಬ ಇಡೀ ಏಷ್ಯಾ ಖಂಡದಲ್ಲಿ ಅತಿ ಎತ್ತರವಾದ ಒಂದು ಕಂಬ ಇತ್ತಂತೆ. ಉರುಳೋಗಿ ಅಲ್ಲಿ ಕಲ್ಯಾಣಿಯಲ್ಲಿ ಒಂದು ಇದು ಮಾಡಿದ್ದಾರೆ.
ಇವಾಗ ಇಲ್ಲಿ ನಾವು ನೋಡ್ತಾ ಇರ್ಬೋದು, ಇದೆಲ್ಲ ಮನುಷ್ಯರು ಕಟ್ಟಿರೋ ಥರ ಕಾಣ್ತಾ ಇಲ್ಲ. ಸೊ ಇವಾಗ ಇದ್ರ ಬಗ್ಗೆ ಇದ್ರ ಬಗ್ಗೆ ಇಲ್ಲಿ ಸ್ಥಳೀಯರು ಏನು ಹೇಳ್ತಾರೆ ಅಂದರೆ, ಸೊ ಒಂದಿಬ್ಬರನ್ನ ಕೇಳಿದ್ವಿ. ಸೊ ಇದು ಐನೂರು ವರ್ಷದ ಹಿಂದೆ ದೇವಸ್ಥಾನ ಅಂತೆ. ಹಾಗೆ ಇದ್ರದ್ದು ಕತೆ ಏನಂದರೆ, ಸೊ ಇದು ಮನುಷ್ಯರು ಕಟ್ಟಿರೋದಲ್ಲ, ಇದು ಆತ್ಮಗಳು. ಅಂದರೆ ಒಬ್ಬ ಮಂತ್ರವಾದಿ ಒಂದಷ್ಟು ಆತ್ಮಗಳನ್ನ ಬಂಧಿಸಿ ಈ ಒಂದು ದೇವಸ್ಥಾನನ ಕಟ್ಟಿಸಿದ್ದಾರೆ. ಸೊ ನಂಬೋಕ್ಕೆ ನಿಜವಾಗ್ಲೂ ಅಸಾಧ್ಯ, ಆದರೆ ನಂಬಲೇಬೇಕು. ನೋಡಿ, ಇವಾಗ ಯಾವ ದೇವಸ್ಥಾನದಲ್ಲೂ ಕೂಡ ಈ ಥರ ಒಂದು ಶೈಲಿಯಲ್ಲಿ ಯಾವುದೂ ಇರಲ್ಲ. ಸೊ ಇದು ಒಂದು ಸುಂದರೇಶ್ವರ ದೇವಸ್ಥಾನ. ಈ ಸುಂದರೇಶ್ವರ ದೇವಸ್ಥಾನ ಒಂದು ಲಿಂಗ ಇದೆಯಲ್ಲ, ಇದು ಬಂದು ಒಂದು ಕೆರೆಯಲ್ಲಿ ಸಿಕ್ಕಿರೋ ಅಂಥ ಒಂದು ಇದು. ಸೊ ನಾವು ನೋಡ್ಬೋದು.
ಹೆಸರು ಬಂದು ಅಭಿ ಅಂತ. ಈ ಕ ಕಲ್ಯಾಣಿ ಮತ್ತು ದೇವಸ್ಥಾನ ಒಂದು ಐನೂರು ವರ್ಷ ಹಳೇದು. ಅವರು ಬ ದಯಲ್ ಬಚ್ಚಲ್ ಅಂತ ಒಬ್ಬ ಮಂತ್ರವಾದಿ ಇದ್ರ. ಅವರು ದೆವ್ವಗಳನ್ನ ಬಂಧಿಸ್ಬಿಟ್ಟು ಅವರು ದೆವ್ವಗಳಿಗೆ ಈ ಥರ ಕೆಲಸ ಕೊಟ್ಟಿದ್ರು, ದೇವನ ಇದು ದೇವಸ್ಥಾನ ಮತ್ತು ಕಲ್ಯಾಣಿ ಕಟ್ಟಬೇಕು ಅಂತ ಒಂದು ಆಜ್ಞೆ ಮಾಡಿದರು ದೆವ್ವಗಳಿಗೆ. ಅವು ದೆವ್ವಗಳು ಹನ್ನೆರಡು ಗಂಟೆಯಿಂದ ಮೂರು ಗಂಟೆ ಒಳಗಡೆ ದೇವಸ್ಥಾನ ಮತ್ತು ಕಲ್ಯಾಣಿ ಇದು ಮಾ ಕಟ್ಟಿರೋದು. ಇದು ಕಲ್ಯಾಣಿ ಕಟ್ಟಿರೋದು ಧ್ವಜಸ್ತಂಭ ಕಂಬ ಇದೆಯಲ್ಲ, ಅದು ಏಷ್ಯಾದಲ್ಲೇ ತುಂಬ ದೊಡ್ಡದಾದ, ಬೆಂಗಳೂರು ಇಡೀ ಬೆಂಗಳೂರಿಗೆ ಕಾಣಿಸ್ತಿತ್ತು, ಅದು ಅಷ್ಟು ದೊಡ್ಡದಿತ್ತು. ಅದು ಬಿದ್ದ ತಕ್ಷಣ ಆ ಕ ಆ ಕಲ್ಲುಗಳಿಂದ ಕಲ್ಯಾಣಿ ಕಟ್ಟಿರೋದು. ತುಂಬ ಐನೂರು ವರ್ಷದ ಹಳೇ ಇದು ಕಲ್ಯಾಣಿ. ಇದು ಫುಲ್ಲು ಅವಾಗ ಈ ಥರ ಸಿಮೆಂಟ್ ಒಂದು ಚೂರು ಸಿಮೆಂಟ್ ಏನಿದಿಲ್ಲ, ಫುಲ್ಲು ಕಲ್ಲಲ್ಲೇ ಕಟ್ಟಿರಿತ್ತು. ಆಮೇಲೆ ಫುಲ್ಲು ಫುಲ್ಲು ನೀರಿತ್ತು, ಫುಲ್ಲು ನೀರಿತ್ತು. ಆಮೇಲೆ ಇದು ಬಸವಣ್ಣ, ಆಮೇಲೆ ಶಿವನ ವಿಗ್ರಹ ಎಲ್ಲ ಸಿಕ್ಕಿತ್ತು ಇಲ್ಲಿ. ಆಮೇಲೆ
ಇಲ್ಲಿ ನೋಡ್ತಾ ನೋಡ್ತಾ ಇರೋದಾಗಿದ್ರೆ ಇದು ಎಲ್ಲರೂ ಅನ್ನೋದೇನಂದ್ರೆ ದೆವ್ವ ಕಟ್ಟಿರೋ ದೇವಸ್ಥಾನ ಅಂತ, ದೆವ್ವ ಕಟ್ಟಿರೋ ದೇವಸ್ಥಾನ ಅಂತ. ಬಟ್ ರಿಯಾಲಿಟಿ ಯಾರಿಗೂ ಗೊತ್ತಿಲ್ಲ.
ಹ್ಞೂ
ಇದ್ರ ಬಗ್ಗೆ ಮಾತಾಡೋದು ಅಂದರೆ ಇದು ಇದು ಬಂದು ಒಬ್ಬ ಅಂದರೆ ಮಂತ್ರವಾದಿಯವರು ದೆ ಆತ್ಮಗಳನ್ನ ಬಂಧನೆ ಮಾಡಿಕೊಂಡು ದೇವಸ್ಥಾನ ಕಟ್ಟಿರೋದು ಅಂತ ಹೇಳ್ತಾರೆ. ಒಬ್ಬೊಬ್ಬರು ಒಂದೊಂದು ಥರ ಹೇಳ್ತಾರೆ. ಬಟ್ ರಿಯಾಲಿಟಿ ಬಂದು ಯಾರಿಗೂ ಗೊತ್ತಿಲ್ಲ.
ಓಕೆ.
ಮತ್ತು ಇಲ್ಲಿ ಮತ್ತು ಇಲ್ಲಿ ಏನೇನಿದೆ ಅದು ಅದು ನೋಡ್ಬೋದು ನೀವು. ಅದು ಮನುಷ್ಯರು ಕಟ್ಟಿರೋದಂತೂ ಅಲ್ಲ.
ಇದು ಮನುಷ್ಯ ಕಟ್ಟಿರೋದಂತೂ ಅಲ್ಲ. ಬಟ್ ಬಟ್ ರಿಯಾಲಿಟಿ ಯಾರಿಗೂ ಗೊತ್ತಿಲ್ಲ. ಸೊ ಜಾಸ್ತಿ ಮಾತಾಡೋದ್ರಿಂದ ನೋಡಿದ್ರೆ, ಬಟ್ ಅಲ್ಲಿ ನೋಡಿದಾಗಿದ್ರೆ ನೀವು ರಿಯಲ್ ರಿಯಲಿಸ್ಟಿಕ್ಕಾಗಿ ನೋಡಿದ್ರೆ ನೋಡೋದಾಗಿದ್ರೆ ಇದು ದೆವ್ವಗಳು ಕಟ್ಟಿರೋ ದೇವಸ್ಥಾನ ಅನ್ಬೋದು. ಬಟ್ ಅದು ರಿಯಲ್ ಬಟ್ ಅಲ್ಲಿ ನೋಡ್ಬೋದು ನೀವು ಅದು ಕಲಾಕೃತಿಗಳಾಗಲಿ, ಹಿಂದೆ ಹಿಂದೆ ಆ ಕಲಾ ಕಲಾಕೃತಿಗಳಾಗಲಿ, ಮತ್ತು ಆ ಶಿಲೆ ಮತ್ತು ಮತ್ತು ಆ ಆ ದೇವರಾಗಲಿ, ಆ ಶಿವನ ವಿಗ್ರಹ ಆಗಲಿ, ಪ್ರತಿಯೊಂದು ಅಷ್ಟೇ ಯಾವುದೇ ಯಾವುದೇ ರೀತಿಯಾಗಿ ಮನುಷ್ಯ ಕಟ್ಟಿರೋ ಅಂತ ಹೇಳೋಕ್ಕಂತೂ ಆಗಲ್ಲ. ಸೊ ನೋಡ್ಬೋದು, ತುಂಬ ಚೆನ್ನಾಗಿದೆ ದೇವಸ್ಥಾನ. ಆಮೇಲೆ ಒಳ್ಳೆ ಒಳ್ಳೆ ಇತಿಹಾಸ ಇದೆ, ಒಳ್ಳೆ ಇತಿಹಾಸ ಇದೆ. ಬಟ್ ಆಮೇಲೆ ಜನ ತುಂಬ ನಂಬ್ತಾರೆ ಈ ದೇವಸ್ಥಾನನ.